ನಮಸ್ಕಾರ ಸ್ನೇಹಿತರೆ, ಶ್ರೀಕೃಷ್ಣವರಲ್ಲಿ ಭಕ್ತಿ ಅಂದರೆ ಯಾರಿಗಿಲ್ಲ ಹೇಳಿ, ಶ್ರೀಕೃಷ್ಣವರಲ್ಲಿ ಪ್ರೀತಿ ಅಂದರೆ ಯಾರಿಗಿಲ್ಲ ಹೇಳಿ. ಹಾಗೆ ಗೋಪಿಯರನ್ನು ಕೊಳಲುಗಳಿಂದ ಆಕರ್ಷಿಸಿದ್ದು ಹೇಗೆ ಅಂತ ಈ ಕಥೆಯಲ್ಲಿ ತಿಳಿಯೋಣ. ಹೂವುಗಳು ಅರಳಿ ತುಂಬಿದ ಸಂತೋಷಗಳಿಂದ ಝೇಂಕರಿಸುತ್ತಿದ್ದ ಕಾಡಿನ ವಾತಾವರಣ ಶ್ರೀಕೃಷ್ಣನಿಗೆ ಬಹಳ ಸಂತೋಷವಾಯಿತು. ಪಕ್ಷಿಗಳು, ಗಿಡ ಮರಗಳು, ರೆಂಬೆ ಕೊಂಬೆಗಳು ಬಹು ಸಂತೋಷದಿರುವುದು ಕಂಡವು. ಕೃಷ್ಣ ಮತ್ತು ಬಲರಾಮ ಗೋಪಾಲಕರೊಂದಿಗೆ ಗೋವುಗಳನ್ನು ಕಾಯುತ್ತಿದ್ದ ಕೃಷ್ಣನು ದಿವ್ಯ ಕೊಳಲನ್ನು ನುಡಿಸಲು ಆರಂಭಿಸಿದರು. ಕೃಷ್ಣನ ಕೊಳಲಿನ ನಾದವನ್ನು ಕೇಳಿದ ಬೃಂದಾವನದ ಗೋಪಿಯರು ಅವನನ್ನು ಜ್ಞಾಪಿಸಿಕೊಂಡು ಮತ್ತು ಅವರು ಎಷ್ಟು ಸುಂದರವಾಗಿ ಕೊಳಲು ನುಡಿಸುತ್ತಾರೆ ಎಂದು ತಮ್ಮ ತಮ್ಮಲ್ಲಿ ಮಾತನಾಡಿಕೊಂಡರು. ಕೃಷ್ಣನ ಕೊಳಲಿನ ಮಧುರ ನಾದವನ್ನು ಸ್ಮರಿಸಿಕೊಂಡರು. ಇದರಿಂದ ಅವರ ಮನಸ್ಸು ಕಲಕಿತು. ಮಧುರವಾದ ನಾದವನ್ನು ಸಂಪೂರ್ಣವಾಗಿ ವರ್ಣಿಸಲು ಅವರಿಗೆ ಸಾಧ್ಯವಾಗಲಿಲ್ಲ. ದಿವ್ಯ ನಾದಗಳನ್ನು ಕುರಿತು ಮಾತನಾಡುವಾಗ ನೃತ್ಯ ಮಾಡುವ ನಟನೆಯಂತೆ ಕೃಷ್ಣನ ತಲೆಯ ಮೇಲೆ ನವಿಲುಗರಿಗಳನ್ನು ಇಟ್ಟುಕೊಂಡು, ಕಿವಿಗಳ ಮೇಲೆ ನೀಲಿ ಹೂಗಳನ್ನು ಇಟ್ಟುಕೊಂಡು ಹೀಗೆ ಉಡುಪು ಧರಿಸಿದ ಎಂದು ಸ್ಮರಿಸಿಕೊಂಡರು. ಅವನ ಉಡುಪು ಹಳದಿ ಚಿನ್ನದಂತೆ ಪ್ರಕಾಶಮಾನವಾಗಿತ್ತು. ಅವರು ವೈಜಯಂತಿ ರತ್ನಮಾಲೆಯನ್ನು ಧರಿಸಿದ್ದರು. ಇಷ್ಟು ಸುಂದರವಾದ ಉಡುಪುಗಳನ್ನು ತೊಟ್ಟು ಅಮೃತ ಹೊರಸೂಸುತ್ತಿದ್ದರು. ತುಟಿಗಳಿಂದ ಕೊಳಲಿನ ರಂಧ್ರಗಳಲ್ಲಿ ಉಸಿರು ತುಂಬಿ ವೃಂದಾವನದ ಕಾಡು ಪ್ರವೇಶಿಸುತ್ತಾ ಹೀಗೆ ಗೋಪಿಯರು ಅವರನ್ನು ಸ್ಮರಿಸಿಕೊಂಡರು. ಕೃಷ್ಣನು ಮತ್ತು ಅವನ ಗೆಳೆಯರ ಹೆಜ್ಜೆ ಗುರುತುಗಳಿಂದ ಆ ಕಾಡು ಸದಾ ಪಾವನವಾಗಿತ್ತು. ಶ್ರೀಕೃಷ್ಣವರು ಕೊಳಲು ನುಡಿಸುವುದರಲ್ಲಿ ಬಹು ನಿಪುಣ. ಆ ನಾದಕ್ಕೆ ಗೋಪಿಯರು ಮಾರು ಹೋದರು. ಆ ನಾದವು ಅವರಿಗೆ ಮಾತ್ರವಲ್ಲ, ಅದನ್ನು ಕೇಳಿದ ಎಲ್ಲ ಜೀವಿಗಳು ಆಕರ್ಷವಾಗಿತ್ತು. ಗೋಪಿಯರಲ್ಲಿ ಒಬ್ಬಳು ಕೃಷ್ಣ ಮತ್ತು ಬಲರಾಮನ ಕಾಡು ಪ್ರವೇಶಿಸುವುದನ್ನು ಕೊಳಲು ನುಡಿಸುತ್ತಾ ತಮ್ಮ ಗೆಳೆಯರೊಡನೆ ಗೋವುಗಳನ್ನು ಕಾಯುತ್ತಿರುವುದನ್ನು ನೋಡುವುದೇ ಕಣ್ಣು ಪರಮ ಭಾಗ್ಯ. ಕೃಷ್ಣನು ಕೊಳಲು ನುಡಿಸುತ್ತಾ ಕಾಡನ್ನು ಪ್ರವೇಶಿಸುವುದನ್ನು ಬಹಿರಂಗದಲ್ಲಿ ಮತ್ತು ಅಂತರಂಗದಲ್ಲಿ ನೋಡುತ್ತಾ ಸದಾ ದಿವ್ಯ ಧ್ಯಾನದಲ್ಲಿ ಮಗ್ನರಾಗಿರುವುದು ನಿಜ. ಒಬ್ಬ ಗೋಪಿಯು ಕೃಷ್ಣನನ್ನು ಹೀಗೆ ವರ್ಣಿಸಿದಳು. ಕೃಷ್ಣ ಬಲರಾಮ ಗೋವುಗಳನ್ನು ಕಾಯುತ್ತಿದ್ದಾಗ ರಂಗಭೂಮಿಯ ಮೇಲೆ ಅಭಿನಯಿಸಲು ಹೋಗುವ ನಟರಂತೆ ಕಾಣುತ್ತಾರೆ ಎಂದು ಹೇಳಿದರು. ಕೃಷ್ಣನದು ಹೊಳೆಯುವ ಪೀತಾಂಬರ, ಬಲರಾಮನದು ನೀಲಿ ಉಡುಪು. ತಮ್ಮ ಕೈಯಲ್ಲಿ ಅವರು ಮಾವಿನ ಚಿಗುರುಗಳನ್ನು, ನವಿಲುಗರಿಗಳನ್ನು, ಹೂವಿನ ಗೊಂಚಲುಗಳನ್ನು ಹಿಡಿದಿರುವುದು. ಕಮಲದ ಹಾರವನ್ನು ಧರಿಸಿ ಅವರು ಮತ್ತೊಮ್ಮೆ ತಮ್ಮ ಸ್ನೇಹಿತರೊಡನೆ ತುಂಬ ಇಂಪಾಗಿ ಹಾಡುತ್ತಿದ್ದರು. ಒಬ್ಬ ಗೋಪಿಯು ತನ್ನ ಸ್ನೇಹಿತೆಗೆ ಕೃಷ್ಣ ಮತ್ತು ಬಲರಾಮ ಎಷ್ಟು ಸುಂದರವಾಗಿ ಹೇಗೆ ಕಾಣುತ್ತಾರೆ ಎಂದು ಕೇಳಿದಳು. ಮತ್ತೊಬ್ಬ ಗೋಪಿಯು, ಪ್ರೀತಿ ಗೆಳತಿ, ಅವನ ಬಿದಿರು ಕೊಳಲನ್ನು ಕುಳಿತು ನಾವು ಯೋಚಿಸಲು ಸಾಧ್ಯವಿಲ್ಲ. ಕೃಷ್ಣನ ತುಟಿಗಳ ಅಮೃತವನ್ನು ಈಗ ಸವಿಯುವ ಆ ಕೊಳಲು ಎಂಥ ಪುಣ್ಯಗಳನ್ನು ಮಾಡಿರಬೇಕು ಎಂದು ಹೇಳಿದಳು. ಕೆಲವೊಮ್ಮೆ ಗೋಪಿಯರು ಕೃಷ್ಣನ ವಿಷಯವಾಗಿ ತಮ್ಮ ಗೆಳೆಯರಿಗೆ ಹೀಗೆ ಹೇಳುತ್ತಿದ್ದರು. ಪ್ರೀತಿಯ ಗೆಳೆಯರೇ, ನಮ್ಮ ಬೃಂದಾವನವು ಸಮಸ್ತ ಭೂಲೋಕದ ವೈಭವ ಸಾರುತ್ತಿದೆ. ಏಕೆಂದರೆ ದೇವಕಿಯ ಮಗನಾದ ಕಮಲದಂಥ ಹೆಜ್ಜೆ ಗುರುತುಗಳಿಂದ ಭೂಮಿಗೆ ವೈಭವ ಬರುತ್ತಿದೆ. ಅದಲ್ಲದೆ ಗೋವಿಂದನು ಕೊಳಲು ನುಡಿಸಿದಾಗ ಕೂಡಲೇ ನವಿಲುಗಳು ಉನ್ಮತ್ತವಾಗುತ್ತದೆ. ಗೋವರ್ಧನ ಗಿರಿಯ ಮೇಲಾಗಲಿ, ಕಣಿವೆಗಳಾಗಲಿ ಇರುವ ಪ್ರಾಣಿಗಳಲ್ಲಿ ಗಿಡ ಮರಗಳು ಕುಣಿಯುತ್ತಿರುವ ನವಿಲುಗಳು ನೋಡಿದಾಗ ಅವೆಲ್ಲ ನಿಶ್ಚಲವಾಗಿ ನಿಂತು ಚಿತ್ತವಾಗಿ ಕೊಳಲಿನ ದಿವ್ಯನಾದವನ್ನು ಕೇಳುತ್ತವೆ. ಬೇರಾವ ಲೋಕದಲ್ಲಿಯೂ ಈ ಸೌಭಾಗ್ಯ ಸಾಧ್ಯ ಇಲ್ಲ, ಲಭ್ಯವೂ ಇಲ್ಲ. ಗೋಪಿಯರು ಹಳ್ಳಿಯ ಗೋಪಿಕಾಸ್ತ್ರೀಯರು ಮತ್ತು ಬಾಲೆಯರೇ ಆಗಿದ್ದರೂ ಅವರಿಗೆ ಕೃಷ್ಣನ ಮೇಲೆ ಬಹಳ ಪ್ರೀತಿ ಮೋಹವಾಗಿತ್ತು. ಶ್ರೀ ಕೃಷ್ಣ ಅವರ ಲೀಲೆಗಳು ಎಷ್ಟು ಹೇಳಿದಷ್ಟು ಕಡಿಮೆ. ಇದರ ಮುಂದಿನ ಕಥೆಯನ್ನು ಮುಂದಿನ ವಿಡಿಯೋದಲ್ಲಿ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹರೇ ಕೃಷ್ಣ ಹರೇ ರಾಮ.